ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ chiruacademy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗಾದರೆ ನಮ್ಮ ಸಾಧಕರಿಗೆ ಇಲ್ಲೊಂದು ಸಾಧನೆಯ ಒಂದು ಮೆಟ್ಟಿಲು ಸಿಕ್ಕಿದೆ. ಇಲ್ಲಿಂದ ನಿಮ್ಮ ಒಂದು ಸಾಧನೆಯನ್ನು ಪ್ರಾರಂಭಿಸಿ. ಯಾರು ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದಾರ ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯ ವತಿಯಿಂದ ನಾಲ್ಕು ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೋಟಿಫಿಕೇಷನ್ ಮಾಡ್ತಾರೆ ಶಾರ್ಟ್ಲಿ ಅಂತ ಹೇಳಿತ್ತು. ಅದೀಗ ಆಲ್ರೆಡಿ ನೋಟಿಫಿಕೇಷನ್ ಆಗಿದೆ. ಗಜೆಟ್ ಕಾಪಿ ಕೂಡ ಈಗ ಹೊರ ಬಂದಿದ್ದು, ಅದರ ಒಂದು ಲಿಂಕನ್ನು ಕೂಡ ಆ ಒಂದು ಪಿ ಡಿ ಎಫ್ ಕಾಪಿಯನ್ನು ಇಲ್ಲಿ ಕೆಳಗಡೆ ಲಿಂಕನ್ನು ಲಿಂಕ್ ಲಿಂಕಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ವಾಚ್ ಮಾಡಿ. ಆ ವಾಚ್ ಮಾಡಿದ ನಂತರ ನಿಮಗೆ ಕಂಪ್ಲೀಟಾಗಿ ಓದ್ಕೊಳ್ಳಿ. ನಾನಿಲ್ಲಿ ನಿಮಗೆ ಬ್ರೀಫಾಗಿ ಈ ಒಂದು ವಿಡಿಯೋನಲ್ಲಿ ಬ್ರೀಫಾಗಿ ಹೇಳ್ತಾ ಹೋಗ್ತೀನಿ. ಬಟ್ ನೀವು ಒಂದು ನೋಟಿಫಿಕೇಷನ್ ಗಜೆಟ್ ಕಾಪಿಯನ್ನು ಕಂಪ್ಲೀಟಾಗಿ ನೀವು ನೋಡಿದಾಗ ಮಾತ್ರ ನಿಮಗೆ ಏನು ಒಂದು ರಿಕ್ವೈರ್ಮೆಂಟ್ಸ್ ಬೇಕು, ಡಾಕ್ಯುಮೆಂಟ್ಸ್ ಇರ್ಬೋದು, ಫಿಸಿಕಲ್ಲಿ ಎಷ್ಟು ಬೇಕು, ಹೈಟ್ ಎಷ್ಟು ಬೇಕು, ಅಥವಾ ಯಾವ ರೀತಿ ಟೆಸ್ಟ್ ಇರುತ್ತೆ, ಇದೆಲ್ಲದರ ಬಗ್ಗೆ ಇನ್ಫಾರ್ಮೇಷನ್ಸು ಮತ್ತು ಏನೇನು ಡಾಕ್ಯುಮೆಂಟ್ಸನ್ನು ನೀವು ರೆಡಿ ಮಾಡ್ಕೊಳ್ಬೇಕು ಕಂಪ್ಲೀಟಾಗಿ ಆ ಒಂದು ನೋಟಿಫಿಕೇಷನ್ ಅಥವಾ ಗಜೆಟ್ ಕಾಪಿಯಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ಒಂದು ಅಪ್ಲಿಕೇಶನನ್ನು ನೀವು ಯಾವಾಗಿಂದ ಅಪ್ಲೈ ಮಾಡ್ಬೋದು, ಯಾವ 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 ಥರ ಅಪ್ಲೈ ಮಾಡ್ಬೋದು, ಆನ್ಲೈನ್ ಅಥವಾ ಆಫ್ಲೈನಾ, ಇದೆಲ್ಲದ್ರ ಬಗ್ಗೆ ಇಲ್ಲಿ ಈ ಒಂದು ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಕೊಡ್ತೀನಿ. ಲಾಸ್ಟ್ ಡೇಟ್ ಯಾವ ಯಾವಾಗ, ಎಷ್ಟು ಫೀಸು ಗೊತ್ತಾಗ್ತಿದೆನಾ, ಯಾವ್ಯಾವ ಮೋಡಲ್ಲಿ ನಮ್ಮನ್ನು ಸೆಲೆಕ್ಷನ್ ಮಾಡ್ತಾರೆ, ಯಾವ ಥರ ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ, ಪಿ ಯು ಸಿ ಆಗಿದೆ, ಪರ್ಸೆಂಟೇಜ್ ಇದೆ, ಅದೇನಾರು ನಮಗೆ ಯೂಸ್ ಆಗುತ್ತಾ, ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನನ್ನ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಯಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು PoliceRecruitment ರಿಲೇಟೆಡ್ ಸಿಲೆಬಸ್ ಪ್ರಕಾರ ನಾನು ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೆ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ, ನೀವು ಅದರ ಬೆನಿಫಿಟ್ಸನ್ನು ಪಡಿಬೋದು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ವತಿಯಿಂದ ಒಂದು ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ. ಆಲ್ರೆಡಿ ನಮಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ನಾನ್ನೂರ ಎರಡು ಹುದ್ದೆಗಳಿಗೆ ಹದಿನೈದನೇ ತಾರೀಕುವರೆಗೂ ಲಾಸ್ಟ್ ಇತ್ತು, ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದರವರೆಗೂ. ಮತ್ತೆ ಹದಿನೈದು ದಿನ ಎಕ್ಸ್ಟೆನ್ಷನ್ ಮಾಡಿದರೆ, ಈ ಲಾಕ್ಡೌನ್ ಇರೋದ್ರಿಂದ ನಮಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಕೆಲವೊಂದು ಕ್ಯಾಂಡಿಡೇಟ್ಸಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇ ಹಿತದೃಷ್ಟಿಯಿಂದ ಏನು ಮಾಡಿದ್ದಾರೆ, ಮೇ ಮೂವತ್ತರವರೆಗೂ ಕೂಡ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಅದಕ್ಕೆ ಎಕ್ಸ್ಟೆನ್ಷನ್ನ ಮಾಡಿದ್ದಾರೆ, ವಿಸ್ತರಿಸಿದ್ದಾರೆ ಸಮಯವನ್ನು. ಹಾಗೆ ಯಾರು ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ, ಐದರ್ ಪುಲಿ ಮಹಿಳೆ ಇರ್ಬೋದು ಅಥವಾ ಪುರುಷ, ಇಬ್ಬರಿಗೂ ಕೂಡ ಇದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ರಾಜ್ಯದಂಥ ವಿವಿಧ ಜಿಲ್ಲೆಗಳಲ್ಲಿ ಇದನ್ನು ನೋಟಿಫಿಕೇಷನ್ ಮೂಲಕ ಕಾಲ್ ಮಾಡ್ತಾ ಇದ್ದಾರೆ. ಅದನ್ನು ನೋಡ್ಕೊಂಡು ನಿಮಗೆ ಯಾವ ಜಿಲ್ಲೆಯಲ್ಲಿ ನಿಮಗೆ ಇಷ್ಟ ಇದೆ ಅಲ್ಲಿ ನಿಮಗೆ ಕಟ್ ಆಫ್ ಕೇಳ್ಕೊಂಡು ಬೇರೆ ಯಾರಾದರೂ ಸೀನಿಯರ್ಸು ಅಥವಾ ಆಲ್ರೆಡಿ ಅಪಾಯಿಂಟ್ಮೆಂಟ್ ಆದವ್ರನ್ನ ಅದ್ರ ಪ್ರಕಾರ ನೀವು ಅಪ್ಲೈ ಮಾಡಿ ಸಿದ್ಧತೆಯನ್ನು ಮಾಡಬೇಕು. ಎರಡು ಹಂತದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ಅದೇನು ಅಂತ ನಾನಿಲ್ಲಿ ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಹೋಗ್ತೀನಿ. ಹಾಗಾದರೆ ಇಲ್ಲಿ ಈ ಒಂದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪುರುಷ ಮತ್ತು ಮಹಿಳೆ ಎರಡೂ ಜೆಂಡರ್ಗೂ ಕೂಡ ಇಲ್ಲಿ ಕಾಲನ್ ಮಾಡಿದ್ದಾರೆ ಪೊಲೀಸ್ ಪೋಸ್ಟ್ಗಳನ್ನು, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು. ಎಷ್ಟು ಪೋಸ್ಟ್ ಸರ್ ಅಂತಂದ್ರೆ ನಾಲ್ಕು ಸಾವಿರ. ನಮ್ಮ ರಾಜ್ಯದಾದ್ಯಂತ, ನಮ್ಮ ಜಿಲ್ಲೆ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ವೇಕೆನ್ಸಿ ಏನಿದೆ ಅದ್ರ ಬೇಸ್ ಮೇಲೆ ಏನು ಮಾಡಿದರೆ ಪುರುಷ ಮಹಿಳೆಯರಿಗೆ ಎಲ್ಲರಿಗೂ ಇಬ್ಬರಿಗೂ ಕೂಡ ಒಂದು ನೋಟಿಫಿಕೇಶನ್ ಮೂಲಕ, ಗೆಜೆಟ್ ಕಾಪಿ ಮೂಲಕ ಆದೇಶವನ್ನು ಮಾಡಿದರೆ ಇನ್ನೇನು ನೀವು ಸೋಮವಾರ ನಾಳೆಯಿಂದ ಇಪ್ಪತ್ತೈದನೇ ತಾರೀಕಿಂದ ಮಂಗಳವಾರದಿಂದ ನೀವು ಅಪ್ಲಿಕೇಶನನ್ನು ಕೂಡ ಹಾಕೋದಕ್ಕೆ ನಿಮಗೆ ಸಾಧ್ಯತೆ ಇರುತ್ತೆ. ಅಥವಾ ನೀವು ಹಾಕ್ಬೋದು, ಎಲ್ಲಿ ನಿಮಗೆ ಕನ್ವೀನಿಯಂಟ್ ಇದೆ ನೋಡ್ಕೊಂಡು ಇಂಟರ್ನೆಟ್ ಸೆಂಟ್ರ್ ಎಲ್ಲಾದ್ರೂ ಪರಿಚಯ ಇದ್ದರೆ ಅಲ್ಲಿ ಅಪ್ಲೈ ಮಾಡ್ಬೋದು. ಇನ್ನು ನಿಮಗೆ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ನಿಮಗೆ ಅವಕಾಶ ಇರೋದ್ರಿಂದ ಏಳನೇ ತಾರೀಕುವರೆಗೂ ಲಾಕ್ಡೌನ್ ಇದೆ. ಎಂಟನೇ ತಾರೀಕಿಗೆ ನೀವು ಅಪ್ಲಿಕೇಶನನ್ನು ಅಪ್ಲೈ ಮಾಡ್ಬೋದು, ತೊಂದರೆ ಇಲ್ಲ. ಆನ್ಲೈನಲ್ಲೂ ಕೂಡ ನೀವು ಪೇಮೆಂಟನ್ನು ಮಾಡ್ಬೋದು. ಎಷ್ಟು ಫೀಸ್ ಎಲ್ಲದನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಹೇಳಿದಲ್ವ, ಟೋಟಲ್ ನಾಲ್ಕು ಸಾವಿರ ಹುದ್ದೆಗಳು ಪಿ ಯು ಸಿ ಆಗಿರಬೇಕು. ಹಾಗಾದರೆ ಈ ಒಂದು ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಟೋಟಲ್ ನಿಯರ್ಲಿ ಫೋರ್ ತೌಸಂಡ್ ಅಂತ ಹೇಳಿದ್ರು ರಿಕ್ವೈರ್ಮೆಂಟು. ಬಟ್ ಈಗ ನಮಗೆ ಗಜೆಟಲ್ಲಿ ತೋರಿಸಿರೋಂಥದ್ದು ಎಲ್ಲ ಜಿಲ್ಲೆಗಳಿಗೆ ಸೇರಿ ಟೋಟಲ್ ಮೂರು ಸಾವಿರದ ಐದುನೂರ ಮೂವತ್ತ್ಮೂರು ಹುದ್ದೆಗಳು, ಮೂರು ಸಾವಿರದ ಐದುನೂರ ಮೂವತ್ತ್ಮೂರು ಹುದ್ದೆಗಳು, ಮೂರು ಸಾವಿರದ ನೂರ ತೊಂಬತ್ತೆರಡು ಪ್ಲಸ್ ಮೂರು ಸಾವಿರದ ಮುನ್ನೂರ ನಲವತ್ತೊಂದು ಅಂತ ಹೇಳ್ತಾನೆ. ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕಕ್ಕೆ ಮುನ್ನೂರ ನಲವತ್ತೊಂದು, ಆ ಜಿಲ್ಲೆಗಳಿಗೆ ಮುನ್ನೂರ ನಲವತ್ತೊಂದು ಪೋಸ್ಟು. ಉಳಿದಿರೋಂಥ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ರೀಸನ್ ಬಿಟ್ಬಿಟ್ಟು ಇನ್ನೇನು ಜಿಲ್ಲೆಗಳಿದೆ ಆ ಜಿಲ್ಲೆಗಳಿಗೆ ಟೋಟಲ್ ಮೂರು ಸಾವಿರದ ನೂರ ತೊಂಬತ್ತೆರಡು. ಇವೆರಡನ್ನು ಸೇರಿಸಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರದ ಐದುನೂರ ಮೂವತ್ತ್ಮೂರು, three five double three three five double three ಪೋಸ್ಟ್ಗಳನ್ನು ಕರೀತಿದ್ದಾರೆ. ಹಾಗಾದರೆ ಈ ಒಂದು ಪೋಸ್ಟನ್ನು ನೀವು ಆಯ್ಕೆ ಮಾಡಬೇಕು ಅಥವಾ ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ ಏನು ನಿಮ್ಮ ಒಂದು ವಿದ್ಯಾರ್ಹತೆ ಇರಬೇಕು ಅಂತಂದರೆ ಮಿನಿಮಮ್ ನೀವು ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು, ಅಥವಾ ಜೆ ಒ ಸಿ ಅಂತ ಕರೀತಾರೆ, ಅಥವಾ ಟೆನ್ ಪ್ಲಸ್ ಟೂ ಅಂತ ಹೇಳ್ತಾರೆ. ಅದು ಈಕ್ವಲೆಂಟ್ ಕೋರ್ಸ್ ನೀವು ಯಾವುದಾದ್ರೂ ಮಾಡಿದರೂ ಕೂಡ ನಿಮಗೆ ಎಲಿಜಿಬಿಲಿಟಿ ಇರುತ್ತೆ. I T ಐದವರು ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗಾದರೆ ಅದಕ್ಕೆ ಏನು ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ನಿಮಗೆ ಗಜೆಟ್ ಕಾಪಿಯಲ್ಲೇ ಸಿಗುತ್ತೆ. I T I ಮಾಡಿದವರು ಕೂಡ ಅಪ್ಲೈ ಮಾಡ್ಬೋದು, ಜೆ ಒ ಸಿ ಮಾಡಿದವರು ಅಥವಾ ಪಿ ಯು ಸಿಯನ್ನು ಮಾಡಿದವರು, ಇವರೆಲ್ಲರಿಗೂ ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತಾರೆ. ಇದಕ್ಕೆ ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಯಾರೇ ಇದ್ರೂ ಕೂಡ ಅಪ್ಲೈ ಮಾಡ್ಬೋದು. ಹಾಗಾದರೆ ಫಿಸಿಕಲ್ ಎಕ್ಸಾಮ್ಗೆ ನಿಮಗೆ ಕರೀತಾರೆ. ಹಾಗಾದರೆ ಫಿಸಿಕಲ್ ಎಕ್ಸಾಮ್ಗೆ ಏನು ನಿಮಗೆ ರಿಕ್ವೈರ್ಮೆಂಟ್ಸ್ ಕೇಳ್ತಾರೆ ಅವರು ಅಂತ ಹೇಳೋದಾದರೆ, ಹೈಟು ಇದು ಹುಡುಗ ಹುಡುಗನಿಗೆ ಮೇಲ್ಗೆ ಬಾಯ್ಸ್ಗೆ one sixty eight centimetre minimum height ಇರಬೇಕಾಗುತ್ತೆ. ಗೊತ್ತಾಗ್ತಿದೆ, ನೂರ ಅರವತ್ತೆಂಟು ಸೆಂಟಿಮೀಟರ್. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನಿಮಗೆ. ಅದೇ ರೀತಿ ಚೆಸ್ಟು ನೀವು ಎಂಬತ್ತಾರು ಸೆಂಟಿಮೀಟರ್ ಇರಬೇಕು ವಿಸ್ತರಿಸಿದಾಗ. ವಿಸ್ತರಿಸದೇ ಇದ್ದಾಗ ಎಷ್ಟು ಇರಬೇಕು? ನಾರ್ಮಲಲ್ಲಿ ಎಂಬತ್ತೊಂದು ಇರಬೇಕು. ಐದು ಸೆಂಟಿಮೀಟರ್ ಏನು ಮಾಡ್ತಾರೆ ವಿಸ್ತರಿಸಿದಾಗ ನಿಮಗೆ ಎಕ್ಸ್ಪ್ಯಾಂಡ್ ಮಾಡಿದಾಗ ಇರಬೇಕು ಅಂತ ಹೇಳ್ತಾರೆ. ಗೊತ್ತಾಗ್ತಿದೆ. ಹೈಟ್ ಬಂದುಬಿಟ್ಟು ನೂರ ಅರವತ್ತೆಂಟು ಸೆಂಟಿಮೀಟರ್. ಅದೇ ರೀತಿ ಚೆಸ್ಟು ನಿಮಗೆ ನೂರ ಎಂಬತ್ತೊಂದು ಇದ್ದರೆ ಸಾಕು. ವಿಸ್ತರಿಸಿದಾಗ ನಿಮಗೆ ನೂರ ಎಂಬತ್ತಾರು ಇರಬೇಕು. ನೂರ ಎಂಬತ್ತಾರು ವಿಸ್ತರಿಸಿದಾಗ ನೋಡಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇದ್ದರೆ ಓಕೆ. ಇಲ್ಲ ಅಂತಂದ್ರೂ ಕೂಡ ಹೆದರಬೇಡಿ, ನೀವು ಅಪ್ಲಿಕೇಶನ್ ಹಾಕಿ ನಿಮಗಿನ್ನೂ ಟೈಮ್ ಇರೋದ್ರಿಂದ ನೀವು ಪ್ರಿಪ್ರೇಷನನ್ನು ಮಾಡ್ಬೋದು. ಅದಕ್ಕೆ ಸ್ವಲ್ಪ ಯಾವ ರೀತಿ ನೀವು ಇನ್ಕ್ರೀಸ್ ಮಾಡ್ಕೊಳ್ಬೋದು, ಚೆಸ್ಟನ್ನು ವಿಸ್ತರಿಸಿದಾಗ ಯಾವ ರೀತಿ ಇನ್ಕ್ರೀಸ್ ಮಾಡ್ಬೋದು, ನೀವು ಸ್ವಲ್ಪ ವೀಡಿಯೋಗಳನ್ನು ನೋಡೋದು ನೋಡೋದ್ರ ಮೂಲಕ ಯೂಟ್ಯೂಬಲ್ಲಿ.
ಫಿಸಿಕಲ್ ಫಿಟ್ನೆಸ್ಸನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ, ಸ್ವಲ್ಪ ಫುಡ್ಡಲ್ಲಿ ನೀವು ಏನಾದರೂ ಜಾಸ್ತಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಚೆಸ್ಟನ್ನು ರೈಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಹಾಗಾದರೆ ಈಗ ಮಹಿಳೆಯರಿಗೂ ಕೂಡ ಎಲಿಜಿಬಿಲಿಟಿ ಇದೆ, ಅವರು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಅವರ ಒಂದು ಹೈಟ್ ಎಷ್ಟಿರಬೇಕಪ್ಪ ಅಂತಂದರೆ ನೂರ ಐವತ್ತೇಳು ಸೆಂಟಿಮೀಟರ್ ಇದ್ದರೆ ಸಾಕು. ನೂರ ಐವತ್ತೇಳು ಸೆಂಟಿಮೀಟ್ರು. ವೆಯ್ಟು ಅವ್ರಿಗೆ ಚೆಸ್ಟನ್ನು ನೋಡಲ್ಲ, ವೆಯ್ಟನ್ನು ನೋಡ್ತಾರೆ. Weight forty five K G minimum ಇರಲೇಬೇಕು, ಗೊತ್ತಾಗ್ತಿದೆನಾ? Height one fifty seven centimetre, ಬಾಯ್ಸಿಗಾದರೆ one sixty eight centimetre, chest eighty six centimetres ಯಾವಾಗ ಎಕ್ಸ್ಪೆಂಡ್ ಮಾಡಿದಾಗ. ಅದೇ ಗರ್ಲ್ಸಿಗೆ ಬಂದಾಗ ಒನ್ ಫಿಫ್ಟಿ ಸೆಂಟಿಮೀಟರ್ ಹೈಟು ಮತ್ತು ವೆಯ್ಟ್ ಬಂದುಬಿಟ್ಟು four forty five K G minimum ಇರಬೇಕು. ಮಿನಿಮಮ್ ಅಷ್ಟಿತ್ತು, ಅದು ಅದಕ್ಕಿಂತ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ, ಗೊತ್ತಾಗ್ತಿದೆನಾ? ಬುಡಕಟ್ಟು ಅಭ್ಯರ್ಥಿಗಳೇನಾದರೂ ಇದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಡಿಲಿಕೆ ಇರುತ್ತೆ. ಅದು ನೀವು ಗಜೆಟ್ ಕಾಪಿಯಲ್ಲಿ ನೋಟಿಫಿಕೇಷನಲ್ಲಿ ಕಂಪ್ಲೀಟಾಗಿ ಓದ್ತಾ ಓದ್ತಾ ಹೋದರೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಏಜ್ ಎಷ್ಟು ಸರ್, ನಂದು ಇಷ್ಟು ಏಜ್ ಆಗಿಬಿಟ್ಟಿದೆ, ಇಷ್ಟು ಲಿಮಿಟ್ ಇದೆ, ನನಗೆ ಹೇಗೆ ಅಪ್ಲೈ ಮಾಡೋದು ಅಂತ ನೀವು ಕೇಳ್ಬೋದು. ನಿಮ್ಮ ಏಜು ಎಬೋ ನೈನ್ಟೀನ್ ಇರಬೇಕು, ಹತ್ತೊಂಬತ್ತು ವರ್ಷದ ಮೇಲ್ಗಡೆಗೆ ಇಪ್ಪತ್ತೈದು ವರ್ಷದ ಒಳಗಡೆ. ಯಾರಿಗೆ? ಜಿ ಎಮ್ ಕ್ಯಾಂಡಿಡೇಟು. ನೋಡ್ಕೊಳ್ಳಿ, ನಿಮಗೆ ಅಪ್ಲಿಕೇಶನ್ ಡೇಟ್ ಒಳಗಡೆ ನಿಮ್ದು ಎಷ್ಟು ಏಜ್ ಆಗುತ್ತೆ. Below twenty years, twenty five years, twenty two, twenty three ಈ ಥರ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ಅದೇ ರೀತಿ S C S T category one, two A, two B, three A, three B ಈ ಕೆಟಗರಿಯವರಿದ್ದರೆ ನೈನ್ಟೀನಿಂದ ಟ್ವೆಂಟಿ ಸೆವೆನ್ ಏಜ್ಗೆ, ನೈನ್ಟೀನಿಂದ twenty seven age, twenty six ಇರ್ಬೋದು, ಟ್ವೆಂಟಿ ಫೈವ್ ಇರ್ಬೋದು, ನೀವು ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಇರ್ತೀರ. ಪ್ಯೂರ್ ಜಿ ಎಮ್ ಅಂತ ಇದ್ದರೆ twenty five maximum, below minimum nineteen years ಆಗಿರಬೇಕು. ಎಲ್ಲ ಕೆಟಗರಿಯವರು ಆದರೂ ಅಷ್ಟೇ ನೈನ್ಟೀನ್ ಅನ್ನೋ ಮಿನಿಮಮ್ ಏಜ್ ಆಗಿರಬೇಕು. ಏಯ್ಟೀನ್ ಆಗಿದೆ ಬರುತ್ತಾ? ಬರಲ್ಲ, ಮಿನಿಮಮ್ ನೈನ್ಟೀನ್ ಇಯರ್ಸು. ಹಾಗೆ ಬುಡಕಟ್ಟು ಅಭ್ಯರ್ಥಿಗಳಿಗೆ ನೈನ್ಟೀನ್ ಟು ತರ್ಟಿ ಇಲ್ಲೇನಾಗುತ್ತೆ, ಅವರಿಗೆ ತ್ರೀ ಇಯರ್ಸ್ ಎಕ್ಸ್ಟ್ರಾ ಸಿಗುತ್ತೆ. ಬುಡಕಟ್ಟು ಅಂದರೆ ಈಗ ಯಾರಾದರೂ ಕಾಡಲ್ಲಿ ಇರ್ತಾರೆ, ಅವ್ರು ವಿದ್ಯಾಭ್ಯಾಸ ಮಾಡಿರ್ತಾರೆ, ಅವರು ಕೂಡ ಹುದ್ದೆಗಳಿಗೆ ಆ ಒಂದು ಕೆಟಗರಿಯಲ್ಲಿ ಕ್ಲೈಮ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೇನಾಗುತ್ತೆ, ಒಂದು ತ್ರೀ ಇಯರ್ಸ್ ಎಕ್ಸ್ ಎಕ್ಸ್ಟ್ರಾ ಅವರಿಗೆ ಅವಕಾಶ ಸಿಗುತ್ತೆ. ಗೊತ್ತಾಗ್ತಿದೆನಾ? This is all about age limit ಮತ್ತು ಫಿಸಿಕಲ್ ಎಕ್ಸಾಮ್ ಎಷ್ಟು ಇರಬೇಕು, ಅದು ಫಿಸಿಕಲ್ ಯಾವ ರೀತಿ ಇರಬೇಕು, ಹಾಗೆ ವಿದ್ಯಾರ್ಹತೆ ಮತ್ತು ಹುದ್ದೆಗಳ ಸಂಖ್ಯೆ, then ಯಾವ ಹುದ್ದೆಗಳು ಎಷ್ಟು ಕರೆದಿದ್ದಾರೆ, ಇದೆಲ್ಲದನ್ನು ಕೂಡ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಗೊತ್ತಾಗ್ತಿದೆನಾ? ನೆಕ್ಸ್ಟ್ ನೋಡೋಣ ಬನ್ನಿ, ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಸರ್, ನಮಗೆ ಎಷ್ಟು ಅಪ್ಲೈ ಮಾಡೋಕ್ಕೆ ಕ ಸಾಮಾನ್ಯ ವರ್ಗಕ್ಕೆ ಎಷ್ಟು, ಎಸ್ ಸಿ ಎಸ್ ಟಿಗೆ ಎಷ್ಟು, ಒ ಬಿ ಸಿಗೆ ಎಷ್ಟು, ಇದೆಲ್ಲದರ ಬಗ್ಗೆ ಇಲ್ಲಿ ನಾವು ನೋಡೋದಾದರೆ ಜಿ ಜಿ ಎಮ್ ಇರ್ಬೋದು, two A, two B, three A, three B ಅಭ್ಯರ್ಥಿಗಳು ನೀವೇನಾದರೂ ಕ್ಯಾಶ್ ಇನ್ಕಮನ್ನು ಕೊಟ್ಬಿಟ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ ಜಾಬಿಗೆ ಅಂತಂದರೆ, ಈ ಕೆಟಗರಿಯಲ್ಲಿ ನೀವು ಬರ್ತೀರಂತಂದರೆ ನೀವು ಫೋರ್ ಹಂಡ್ರೆಡ್ ರುಪೀಸ್ ಫೀಸನ್ನು ಕಟ್ಟಬೇಕು, ನಾನ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದೇ ನೀವೇನಾದರೂ ಎಸ್ ಸಿ ಎಸ್ ಟಿ ಅಥವಾ ಕೆಟಗರಿ ಒನ್ನಿಗೆ ಏನಾದರೂ ನೀವು ಸಂಬಂಧಿಸಿದರೆ ಎರಡು ನೂರು ರೂಪಾಯಿ ನೀವೇನು ಮಾಡಬೇಕಾಗುತ್ತೆ, ಅಪ್ಲಿಕೇಶನ್ ಫೀಸನ್ನು ಕಟ್ಟಬೇಕಾಗುತ್ತೆ. S C S T category ಒನ್ನಿಗೆ ಮಾತ್ರ ಇನ್ನೂರು ರೂಪಾಯಿ, ಇನ್ನು ಉಳಿದವರು ಎಲ್ಲರಿಗೂ ಕೂಡ ಫೋರ್ ಹಂಡ್ರೆಡ್ ರುಪೀಸ್. ಇಷ್ಟು ಎರಡೇ ಅಮೌಂಟ್, ಮೈನರ್ ಅಮೌಂಟ್ ಇದು. ನಿಮಗೆ ಈ ಒಂದು ಅವಕಾಶನ ಕಳ್ಕೊಬೇಡಿ, ಅಮೌಂಟ್ ಇಲ್ಲ ಅಂತ ಕಳ್ಕೊಳ್ಬೇಡಿ. ಯಾರ ಹತ್ರ ಆದರೂ ನೀವು ಅಮೌಂಟನ್ನು ಇಸ್ಕೊಂಡು ಕಷ್ಟ ಇದ್ದರೂ ಕೂಡ ಅಪ್ಲೈ ಮಾಡಿ, ನೆಕ್ಸ್ಟ್ ನಿಮಗೆ ಅವ್ರಿಗೆ ಮತ್ತೆ ನೀವು ಮರುಪಾವತಿಯನ್ನು ಮಾಡ್ಬೋದು. ಓಕೆ, ನೆಕ್ಸ್ಟ್ ನೇಮಕಾತಿ ವಿಧಾನ ಯಾವ ರೀತಿ ಒಂದು ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ, ಯಾವ ರೀತಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ ಅಂದರೆ ಎರಡು ಸ್ಟೆಪ್ಪಲ್ಲಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಫಸ್ಟ್ ಒನ್ is ಲಿಖಿತ ಸ್ಪರ್ಧಾತ್ಮಕ ಪರೀಕ್ಷೆ, ನಿಮಗೆ ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಫಸ್ಟ್ ರಿಟನ್ ಎಕ್ಸಾಮ್ ಮಾಡ್ತಾರೆ, ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಅದಕ್ಕೆ ನೀವು ಪ್ರಿಪ್ರೇಷನನ್ನು ಮಾಡಬೇಕು. ಅದಕ್ಕೆ ಸಿಲೆಬಸ್ಸನ್ನು ಕೂಡ ಬಿಟ್ಟಿದ್ದಾರೆ. ಅದನ್ನು ನೀವು ಸ್ವಲ್ಪ ರೆಫರ್ ಮಾಡಿದರೆ ಆ ನೋಟಿಫಿಕೇಷನನ್ನು, ಗೆಜೆಟ್ ಕಾಪಿಯನ್ನು ಖಂಡಿತವಾಗಿ ನಿಮಗೆ ಅಲ್ಲಿ ಗೊತ್ತಾಗುತ್ತೆ ಏನೇನು ಸಿಲೆಬಸ್ಸು, ಯಾವ ಥರ ಓದಬೇಕು ಎಲ್ಲದೂ ಕೂಡ. ಹಾಗೆ ನಿಮಗೆ ಹಲವಾರು ವೀಡಿಯೋಗಳು ಕೂಡ ಯೂಟ್ಯೂಬಲ್ಲಿ ನಿಮಗೆ ಸಿಗ್ತಾ ಹೋಗ್ತವೆ. babureddy ಸರ್ ಅಂತ ಇದ್ದಾರೆ, ಅವ್ರದ್ದು ವೀಡಿಯೋಗಳಿದ್ದಾವೆ. ಮತ್ತು ಬೇರೆ ಕರ್ನಾಟಕ ಸ್ಟೇಟ್ ಅಕಾಡೆಮಿ ಅಂತ ಇದೆ, ಬೇರೆ ಬೇರೆ ನಿಮಗೆ ಟೆಲಿಗ್ರಾಮ್ ಗ್ರೂಪ್ಗಳಿದೆ. ಅದರಲ್ಲೆಲ್ಲ ನೀವು ಜಾಯ್ನ್ ಆದರೆ ಏನಾಗುತ್ತೆ ಅಂದರೆ, ನಂದು ಕೂಡ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದನ್ನು ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ, ನಂದು ಯೂಟ್ಯೂಬ್ ಚಾನಲನ್ನು ನೀವು ಲಿಂಕನ್ನು ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡಿ. ಆಗ ನಿಮಗೆ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ಸು ಈ ಒಂದು ಎಕ್ಸಾಮಿನೇಷನ್ ಬಗ್ಗೆ ಸಿಗುತ್ತೆ. ಅದಾದ ನಂತರ ನಿಮಗೆ ಫಿಸಿಕಲ್ ಎಕ್ಸಾಮ್ ಇರುತ್ತೆ. ಫಿಸಿಕಲ್ ಎಕ್ಸಾಮ್ ಅಂತಂದರೆ ಹೇಳಿದಲ್ವ, ಮಿನಿಮಮ್ ಅಷ್ಟು ನೀವು ಹೈಟು ವೆಯ್ಟ್ ಇದ್ದರೆ ಸಾಕು. ನೆಕ್ಸ್ಟ್ ನೀವೇನು ಮಾಡಬೇಕು, ರನ್ನಿಂಗ್ ಇರುತ್ತೆ, shot put or long jump ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ ಅಥವಾ ಹೈ ಜಂಪ್ ಇರುತ್ತೆ. ಆ ಲಾಂಗ್ ಜಂಪ್ ಆರ್ ಹೈ ಜಂಪಲ್ಲಿ ಯಾವ್ದಾರು ಒಂದು ಮಾಡಬೇಕು, ಶಾರ್ಟ್ ಪುಟ್ಟನ್ನು ಒಂದು ಮಾಡಬೇಕು. ಜೊತೆಗೆ ನೀವು ರನ್ನಿಂಗನ್ನು ಕಂಪಲ್ಸರಿ ಮಾಡಲೇಬೇಕು. ಇಷ್ಟನ್ನು ನೀವು ಮಾಡಿದರೆ ನೀವು ಒಂದು ಫಿಸಿಕಲ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಾ. ಅದಕ್ಕಿಂತ ಮುಂಚಿತ ನೀವು ಫಸ್ಟ್ ಸಿ ಇ ಟಿಯನ್ನು ಕ್ಲಿಯರ್ ಮಾಡಿರಬೇಕು. ಸಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡಿದ ನಂತರ ನೀವು ಫಿಸಿಕಲ್ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಾ. ಫಿಸಿಕಲ್ ಎಕ್ಸಾಮ್ ಆದಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನು, ಅದಾದಮೇಲೆ ಪೊಲೀಸ್ ವೆರಿಫಿಕೇಷನು, ಮೆಡಿಕಲ್ ವೆರಿಫಿಕೇಷನ್ ಎಲ್ಲ ಆದಮೇಲೆ ನಿಮಗೆ ಆದೇಶಗಳನ್ನು ನೀಡ್ತಾರೆ. ಇದೆಲ್ಲ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ಸಿಕ್ಸ್ ಟು ಒನ್ ಇಯರ್ ಒಳಗಡೆ ನಿಮಗೆ ಈ ಹುದ್ದೆ ಸಿಗುತ್ತೆ. ಎಷ್ಟು ಸ್ಯಾಲ್ರಿ ಎಲ್ಲದನ್ನು ಕೂಡ ನಿಮಗೆ ಅಲ್ಲಿ ನೋಟಿಫಿಕೇಷನಲ್ಲಿ ಹಾಕಿದ್ದಾರೆ. ಅದನ್ನು ನಿಮಗೆ ಲಿಂಕನ್ನು ಕೂಡ ಕೆಳಗಡೆ ಕೊಟ್ಟಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ ಪಿ ಡಿ ಎಫ್ ಕಾಪಿಯನ್ನು, ಅದರಲ್ಲಿ ನೀವು ನೋಡ್ಬೋದು. ಅರ್ಜಿ ಸಲ್ಲಿಸುವ ವಿಧಾನ ಏನಪ್ಪ ಅಂದರೆ, ನೀವು ಈ ಒಂದು ವೆಬ್ಸೈಟಿಗೆ, ಇಲಾಖೆಯ ಒಂದು ವೆಬ್ಸೈಟನ್ನು ಬಿಟ್ಟಿದ್ದಾರೆ. ಆ ವೆಬ್ಸೈಟಲ್ಲಿ ಆರ್ ಇ ಸಿ ರಿಕ್ರೂಟ್ಮೆಂಟ್ ಅಂತ ಅರ್ಥ, twenty one dot K S P minus online dot in ಈ ಒಂದು ವೆಬ್ಸೈಟಿಗೆ ನೀವು ಹೋಗ್ಬಿಟ್ಟು ಗೂಗಲ್ ಸರ್ಚ್ ಮಾಡಿದರೆ ನೀವೇ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯತೆ ಇದ್ದರೆ ಮನೇಲೇ ಕೂತ್ಕೊಂಡು ಅಪ್ಲೈ ಮಾಡ್ಬೋದು. ನೋಡಿ, ಒಂದು ಫೋಟೋ, ಒಂದು ನಿಮ್ಮದು ಒಂದು ಸಿಗ್ನೇಚರ್ ಸ್ಕ್ಯಾನ್ ನಾರ್ಮಲಾಗಿ ಕೇಳ್ತಾರೆ ಎಲ್ಲ ಅಪ್ಲಿಕೇಶನಲ್ಲೂ ಕೂಡ. ಇಲ್ಲೂ ಆ ಥರ ಇದ್ದರೆ ನೀವೇ ಒಂದು ಕ್ಯಾಮ್ ಸ್ಕ್ಯಾನರಲ್ಲೇ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನೀವು ಫೋಟೋ ತೆಗೆದು ಅದನ್ನು ನೀವು ಅವ್ರೆಷ್ಟು ರಿಕ್ವೈರ್ಮೆಂಟ್ ಎಷ್ಟು ಕೆ ಬಿಗೆ ಹೇಳಿದಾರೆ ಅದನ್ನೆಲ್ಲ ನೀವು ಕನ್ವರ್ಟ್ ಮಾಡ್ಕೊಂಡು ಇಟ್ಕೊಂಡು ನೀವೇ ಅಪ್ಲೈ ಮನೇಲೇ ಕೂಡ ಮಾಡ್ಬೋದು. ಆ ಥರ ಕೂಡ ಪಾಸಿಬಿಲಿಟೀಸ್ ಇರುತ್ತೆ. ಈಗ ಮೊಬೈಲಲ್ಲೇ ನೀವು ಅಪ್ಲೈ ಮಾಡ್ಬೋದು. ಲಾಕ್ಡೌನ್ ಇರೋದ್ರಿಂದ ನೀವು ಹೋಗ್ಬಿಟ್ಟು ಅಲ್ಲಿ ಇಂಟರ್ನೆಟ್ ಸೆಂಟ್ರಲ್ಲಿ ಅಪ್ಲೈ ಮಾಡಬೇಕಂತೇನಿಲ್ಲ, ಮೊಬೈಲಲ್ಲೇ ಅಪ್ಲೈ ಮಾಡ್ಬೋದು. ಯಾಕಂದರೆ ಕೆಲವೊಬ್ರದ್ದು ಏಜ್ ಲಿಮಿಟ್ ಕ್ರಾಸ್ ಆಗಿಬಿಡುತ್ತೆ. ಇನ್ನೊಂದು ವೀಕಿಗೆ, ಇನ್ನೊಂದು ಟೆನ್ ಡೇಸಲ್ಲಿ ನಮ್ಮ ಟ್ವೆಂಟಿ ಫೈವ್ ಕ್ರಾಸ್ ಆಗುತ್ತೆ, ಅವಾಗ ನಾವು ಎಲಿಜಿಬಲ್ ಆಗಲ್ಲ, ಇಂಟರ್ನೆಟ್ ಸೆಂಟರ್ ಇಲ್ಲ ಅಂತ ಹೆದರೋ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ನೀವೇನು ಮಾಡಬೇಕು, ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ಕೊಂಡು ಒನ್ ಆರ್ ಟೂ ಟೈಮ್ಸ್ ನೀವು ಟ್ರೈ ಮಾಡಿ ಆಗುತ್ತೆ. ಅಪ್ಲಿಕೇಶನ್ನ ಮನೆಯಲ್ಲೇ ಕೂತ್ಕೊಂಡು ಹಾಕ್ಬೋದು. ಹಾಗೆ ನೀವು ಸಿದ್ಧತೆಯನ್ನು ಕೂಡ ತಯಾರಿಯನ್ನು ನಡೆಸ್ಬೇಕು. ಪರೀಕ್ಷೆಗೆ ಯಾವ ರೀತಿ ಸಿಲೆಬಸ್ ಇರುತ್ತೆ, ಆ ಸಿದ್ಧ ಯಾವ ರೀತಿ ನಾವು ಓದ್ಕೊಳ್ಬೇಕು, ಎಷ್ಟು ಅವರ್ ಓದಬೇಕು, ಅದೆಲ್ಲದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸು ನಾನು ಕೊಟ್ಟು ನೀಡ್ತಾ ಹೋಗ್ತೀನಿ ಫ್ಯೂಚರಲ್ಲಿ ನಿಮಗೆ. ಹಾಗಾಗಿ ಈ ಒಂದು ಫಸ್ಟ್ ಅಪ್ಲಿಕೇಶನ್ ಪ್ರೊಸೆಸನ್ನು ನೀವು ಅಪ್ಲಿಕೇಶನ್ ಹಾಕೋದನ್ನು ಮುಗಿಸ್ಕೊಳ್ಳಿ. ನೆಕ್ಸ್ಟ್ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸಿ ಇ ಟಿ ಪರೀಕ್ಷೆಗೆ. ಸಿ ಇ ಟಿ ಆಯ್ತಂದರೆ ಫಿಸಿಕಲ್ ಎಕ್ಸಾಮ್ಗೆ ನೀವು ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ. ಇಲ್ಲಿಂದ ನೀವು ಈಗಿಂದ ಪ್ರಾಕ್ಟೀಸ್ ಮಾಡಿದ್ರು ಕೂಡ ವೆಲ್ ಆ್ಯಂಡ್ ಗುಡ್. ಅದೇನು ಎಷ್ಟು ಮೀಟ್ರ್ ಓಡಬೇಕು, ಎಷ್ಟು ಲಾಂಗ್ ಜಂಪ್, ಎಷ್ಟು ಹೈ ಜಂಪ್, ಇದೆಲ್ಲದೂ ಕೂಡ ನೋಟಿಫಿಕೇಶನ್ ಕೆಳಗಡೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ಅದರ ಅದರ ಪ್ರಕಾರ ನೀವು ಪ್ರಿಪ್ರೇಷನನ್ನು ಮಾಡ್ಕೊಂಡು ಎಕ್ಸಾಮನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಹಾಗಾಗಿ ಯಾರೂ ಕೂಡ ಹೆದರಬೇಡಿ, ನಿಮ್ಮ ಒಂದು ಶ್ರಮ ನಿಮ್ಮನ್ನು ಕಾಪಾಡೇ ಕಾಪಾಡುತ್ತೆ, ನಿಮ್ಮ ತಂದೆ ತಾಯಿ ಆಶೀರ್ವಾದ ನಿಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ಧೈರ್ಯವಾಗಿ ಮುನ್ನುಗ್ಗಬೇಕಷ್ಟೇ. ನಾವು ಮುನ್ನುಗ್ಗಿದ್ರೆ ಖಂಡಿತವಾಗ್ಲೂ ಗೆಲುವು ನಮ್ಮದೇ ಆಗುತ್ತೆ. ನಾಲ್ಕು ಸಾವಿರ ಹುದ್ದೆಗಳಿದೆ. ನೀವು ಯಾವುದು ಜಿಲ್ಲೆಗೆ ಆಯ್ಕೆ ಮಾಡ್ತೀರ ಅದನ್ನು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೊಂಡು ಯೋಚನೆ ಮಾಡಿ ಆಯ್ಕೆ ಮಾಡಿ, ಅದಾದ ಮೇಲೆ ನೀವು ಅಪ್ಲಿಕೇಶನ್ ಹಾಕಿ. ಸುಮ್ಮನೆ ಈಗ ದುಡ್ಡು ದುಡ್ಡು ದುಡುಕ್ಬಿಟ್ಟು ಕಟ್ ಆಫ್ ಎಲ್ಲೋ ಒಂದು ಕಡೆ ಕಡಿಮೆ ಇರುತ್ತೆ, ಅಲ್ಲಿ ಹಾಕ್ಲೆ ಅಪ್ಲೈ ಮಾಡೋದು ಬಿಟ್ಟು ಬೇರೆ ಎಲ್ಲೋ ಜಾಸ್ತಿ ನಿಲ್ಲುತ್ತೆ ಅಂಥ ಜಾಗದಲ್ಲಿ ನಾವು ಅಪ್ಲೈ ಮಾಡ್ತೀವಿ. ಅಲ್ಲಿ ನಮಗೆ ಜಾಬ್ ಆಗದೇ ಇರ್ಬೋದು. ನಮ್ಮ ಫ್ರೆಂಡಿಗೆ ಅಲ್ಲಿ ಬೇರೆ ಡಿಸ್ಟಿಕಲ್ಲಿ ಅಪ್ಲೈ ಮಾಡಿರ್ತಾರೆ, ನನಗಿಂತೂ ಕಡಿಮೆ ಇರುತ್ತೆ ಸಿ ಇ ಟಿನಲ್ಲಿ, ಅಂಥವ್ರಿಗೆ ಕೆಲಸ ಆಗುತ್ತೆ. ಹಾಗಾಗಿ ತುಂಬ ನೀವು ಅಪ್ಲಿಕೇಶನ್ ಹಾಕುವಾಗ ತುಂಬ ಯೋಚನೆ ಮಾಡಿ ನೀವೇನು ಮಾಡಬೇಕಾಗುತ್ತೆ, ಆ ಜಿಲ್ಲೆಗೆ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಎಕ್ಸಾಮು ನಾರ್ಮಲ್ ನೀವು ಫಾರ್ ಎಕ್ಸಾಂಪಲ್ ನೀವು ಎಲ್ಲೋ ಒಂದು ಬೆಂಗಳೂರಲ್ಲಿದ್ದೀರಾ, ನಿಮಗೆಲ್ಲೋ ಮಂಗಳೂರಲ್ಲಿ ನೀವು ಅಲ್ಲಿಗೆ ಅಪ್ಲೈ ಮಾಡ್ತೀರಾ ಆ ಡಿಸ್ಟಿಕ್ಕಿಗೆ, ಎಕ್ಸಾಮು ನೀವು ಬೆಂಗಳೂರಲ್ಲೇ ಕೂಡ ತಗೊಳ್ಬೋದು. ಆ ಥರ ಕೂಡ ಪ್ರಾವಿಷನ್ ಇರುತ್ತೆ. ಅದಕ್ಕೆ ನೀವು ನೋಟಿಫಿಕೇಷನನ್ನು ನೀವು ಡೀಟೇಲ್ಡಾಗಿ ಓದ್ಕೊಳ್ಳಿ. ಈ ವಿಡಿಯೋ ಜಸ್ಟ್ ಏನಂದ್ರೆ ಬ್ರೀಫಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಡೀಟೇಲ್ಡಾಗಿ ಅದು ನೋಟ್ ನೋಟಿಫಿಕೇಷನ್ ಸಿಕ್ಸ್ಟಿ ಪೇಜಸ್ ಇದೆ, ಅದನ್ನು ನೀವು ಓದಿದರೆ ಖಂಡಿತವಾಗ್ಲೂ ನಿಮಗೆ ಇನ್ಫಾರ್ಮೇಷನ್ಸು ಪಕ್ಕ ಸಿಗುತ್ತೆ. ನಿಮ್ಗೆ ಇನ್ನೂ ಟೈಮ್ ಇದೆ, ತೊಂದರೆ ಇಲ್ಲ. ಇಪ್ಪತ್ತೈದರಿಂದ ಈ ಮಂತ್ ಮೇ ಇಪ್ಪತ್ತೈದರಿಂದ ನೆಕ್ಸ್ಟ್ ಮಂತ್ ಇಪ್ಪತ್ತೈದರವರೆಗೂ ನಿಮಗೆ ಅಪ್ಲಿಕೇಶನ್ ಟೈಮ್ ಇರುತ್ತೆ, ಒಂದು ಮಂತು. ಅಷ್ಟರೊಳಗಡೆ ನೀವು ಅಪ್ಲೈಯನ್ನು ಮಾಡ್ಬೋದು, ತೊಂದರೆ ಇಲ್ಲ. All the best everyone. Thank you for watching my YouTube YouTube channel. Please subscribe the channel and share the video.